SUNADHA FAMILY ಚಾನಲ್ಗೆ ಸ್ವಾಗತ. ನಾನು ಡಯಾನ. ಇದು wonderlaಗೆ ಹೋಗಿರ್ತಕ್ಕಂಥ ವಿಡಿಯೋ. ನನಗೆ ಗೊತ್ತಿದೆ ಸಾಕಷ್ಟು ಜನ ನೀವೆಲ್ಲರೂ wonderla ನೋಡಿದ್ದೀರಾ, ನಾವೇ ಲೇಟ್ ಆಗಿದ್ದರೂ ಆಗಿರ್ಬೋದು. ಕಾರಣ ಇಷ್ಟೇ, ನಮಗೆ ಈ ಥರದ ಅಮ್ಯೂಸ್ಮೆಂಟ್ ಪಾರ್ಕ್ಸ್ಗಳು ಅಥವಾ ಈ ಅಡ್ವೆಂಚರಸ್ ಗೇಮ್ ಎಲ್ಲ ಸ್ವಲ್ಪನೇ ದೂರ, ಹಾಗಾಗಿ ನಾವು ಲೇಟಾಗಿ ಹೋಗಿದ್ದೀವಿ. ನಮಗಿಷ್ಟ ಇಲ್ಲ ಅಂತಂದರೆ ಮಕ್ಕಳು ಬಿಡಬೇಕಲ್ಲ, ಹಾಗಾಗಿ ಸಂವಿಧಾನ್ಗೆ ಇಂಟ್ರೆಸ್ಟ್ ಈ ಥರ ಅಡ್ವೆಂಚರಸ್ ಗೇಮ್ಗೆಲ್ಲ ಹೋಗಬೇಕು ಅಂತ. ಸೊ ನಾವೀಗ wonderlaದಲ್ಲಿದ್ದೀವಿ. ಈಗ ಟಿಕೆಟ್ ತೊಗೋತಾ ಇದ್ದೀವಿ ಒಳಗಡೆ ಹೋಗೋದಕ್ಕೆ. ಇಲ್ಲಿ ಯಾವುದೇ ರೀತಿಯ ಸ್ಪೆಷಲ್ ಟಿಕೆಟ್ ನಾವೇನು ತೊಗೊಳಕ್ಕೆ ಹೋಗಲಿಲ್ಲ, ನಾರ್ಮಲ್ ಟಿಕೆಟ್ ತೊಗೊಂಡ್ವಿ. ಫಾಸ್ಟ್ಯಾಗ್ ಟಿಕೆಟ್ ಅಂತ ಸಿಗುತ್ತೆ ಆ್ಯಕ್ಚುಲಿ. ಆ ಟಿಕೆಟ್ ತೊಗೊಂಡು ಒಂದು ರಿಸ್ಟ್ ಬ್ಯಾಂಡ್ ಕೊಡ್ತಾರೆ. ಆ ರಿಸ್ಟ್ ಬ್ಯಾಂಡ್ ಇದ್ದಲ್ಲಿ ಯಾವುದೇ ಗೇಮ್ಸ್ಗೆ ಅವ್ರು ಕ್ಯೂನಲ್ಲಿ ನಿಲ್ತಕ್ಕಂಥ ಅವಶ್ಯಕತೆ ಇಲ್ಲ, ಅವರಿಗೆ first preference actually. Sunil ticket ತೊಗೋಬೇಕಾದ್ರೆ ನಾನು ಇಲ್ಲೆಲ್ಲ ಒಂದು ವೀಡಿಯೋನ ತೊಗೊಂಡೆ. ಅಲ್ಲಿ ನಾವು ಹೋದ ಸಂದರ್ಭ ದಸರಾ ಆಗಿದ್ದರಿಂದ ಎಷ್ಟು ಚೆನ್ನಾಗಿ ಆ ಥೀಮ್ನಲ್ಲಿ ಡೆಕೋರೇಟ್ ಮಾಡಿದರು wonderlaನ ಅಂತಂದರೆ ಎರಡು ಮಾತೇ ಇಲ್ಲ, ಅಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದರು. ಅದೇ ಥೀಮ್ ಇಟ್ಕೊಂಡಿದ್ರು ಆ್ಯಕ್ಚುಲಿ. ನಾನು ನಾನು ಮೈಸೂರಿಗೆ ಬಂದಿದ್ದೀನೋ ಅಥವಾ wonderlaಗೆ ಬಂದಿದ್ದೀನೋ ಅನ್ನೋ ಅಷ್ಟು ಕನ್ಫ್ಯೂಷನ್ ಇತ್ತು ಸೀರಿಯಸ್ಲಿ. ಅಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದರು, ಅದು ತುಂಬ ಚೆನ್ನಾಗಿ ಅನ್ನಿಸ್ತು ನೋಡೋದಕ್ಕೆ. ಸಾಕಷ್ಟು ಕಡೆ ನಾವೆಲ್ಲ ಫೋಟೋಸ್ ಕೂಡ ತಗೊಂಡ್ವಿ. ನೋಡಿ, ಅಲ್ಲಿ ಆನೆ, ಅಂಬಾರಿ, ಯಕ್ಷಗಾನದ್ದು ವೇಷ ಹಾಕಿರ್ತಕ್ಕಂಥವ್ರು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ.
It's so real you can feel it. Make a splash you can't be.
Wonderla Mysuru ರೋಡಿನ ಬಿಡದಿಯ ಹತ್ತಿರದಲ್ಲಿದೆ. ಆ್ಯಕ್ಚುಲಿ ಟೆನ್ ತರ್ಟಿ ಲೆವೆನ್ ಓ ಕ್ಲಾಕ್ಗೆ ಓಪನ್ ಆಗುತ್ತೆ. ಬಟ್ ನಾವು ಬಂದಿದ್ದು ತುಂಬಾ ಲೇಟ್ ಆಗಿತ್ತು. ಟ್ವೆಲ್ಗೇನೋ ಇದ್ವಾ ಅಂತ ಕರೆಕ್ಟು ಅಷ್ಟೊತ್ತಿಗೆ ಬಂದಿದ್ವಿ ನಾವು, ಲೇಟ್ ಆಗಿತ್ತು. ಬೇಗ ಬಂದರೆ ಅಲ್ಲಿರೋ ಗೇಮ್ಸ್ಗಳನ್ನೆಲ್ಲ ನೋಡ್ಬೋದು, ಆಡ್ಬೋದು, ಎಲ್ಲ ಗೇಮ್ಸ್ಗಳನ್ನು ಕವರ್ ಮಾಡ್ಕೊಂಡು ಹೋಗ್ಬೋದು. ಬಟ್ ನಾವು ಜಸ್ಟ್ ನೋಡೋದಕ್ಕೆ ಅನ್ನೋ ಥರ ಬಂದ ಹಾಗಾಗಿತ್ತು. ತುಂಬಾ ಚೆನ್ನಾಗಿತ್ತಪ್ಪ, ಕ್ಲೆನ್ಲಿನೆಸ್ ಅಷ್ಟೇ ಸಖತ್ತಾಗಿ ಮೇಂಟೈನ್ ಮಾಡಿದರು. ನೋಡಿ, ಏನು ತೋರಿಸ್ತಾ ಇದ್ದೀನಲ್ಲ, ಇದು ಜಾಯಿಂಟ್ ವೀಲ್, ಸ್ಕೈ ವೀಲ್ ಅಂತಾರೆ ಇದನ್ನು. ಕರೆಕ್ಟ್, ಇದನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ. ನೀವು ಮೈಸೂರು ರೋಡ್ ಹತ್ರ ಎಲ್ಲ ಹೋಗಬೇಕಾದ್ರೆ ಅಥವಾ ಈ wonderla ಹತ್ರ ಹತ್ರ ಬಂದ ಹಾಗೆ ಇದನ್ನು ನೀವು ನೋಡ್ತೀರ, ದೂರದಿಂದನೇ ಕಾಣಿಸ್ತಾ ಇರುತ್ತೆ. ಅಥವಾ wonderla ಅಂತ ತೋರಿಸ್ದಾಗಲೇ ಇದೇ ವೀಲ್ನ ಅವರು ತೋರಿಸ್ತಾರೆ. ಇನ್ಫ್ಯಾಕ್ಟ್ ಆ ವೀಲ್ಗೆ ನಾವು ಹೋಗಿದ್ವಿ. ಅದರಿಂದ ಮುಂದಲ್ಲಿ ಹೋದಾಗ ನಾನು ಅದನ್ನು ಹೇಳ್ತೀನಿ. ಎಲ್ಲಿ ನೋಡಿದ್ರು ಗಿರ್ಗಿರ ಗಿರ್ಗಿರ ಅಂತ ತಿರುಗೋ ಅಂಥ ಗೇಮ್ಸ್ಗಳೇ. ಆ್ಯಕ್ಚುಲಿ ಈ ಥರದ ಗೇಮ್ಸನ್ನು enjoy ಮಾಡೋರಿಗಂತೂ ಇದು ನಿಜವಾಗ್ಲೂ ಸ್ವರ್ಗ ಅಂತಲೇ ಹೇಳ್ಬೋದು. ಆ ಫ್ಯಾಮಿಲೀಸ್ ಎಲ್ಲ ಜೊತೆ ಆದಾಗ ಇಲ್ಲಿ ಬಂದು ಆಡೋದು ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ನಮ್ಮ ಹಾಗೆ ಹೆದರ್ಕೊಳ್ಳೋರಿಗೆ ಇದೆಲ್ಲ ಪ್ಲೇಸೇ ಅಲ್ಲ ಬಿಡಿ. ಯಾ ಎಲ್ಲ ಕಡೆಯೂ ಕ್ಯೂ ಇತ್ತು, ತುಂಬ ಜನ ಇದ್ದರು, ಆಟ ಆಡ್ತಾಯಿದ್ರು. ಸೊ ನಾವೇನು ಡಿಸೈಡ್ ಮಾಡಿದ್ವಿ, ಹೇಗೋ ಬಂದಿರೋದು ಲೇಟ್ ಆಗಿದೆ, ಫಸ್ಟ್ ಊಟ ಮಾಡ್ಕೊಂಬಿಡೋಣ, ಊಟ ಮಾಡ್ಕೊಂಡಾದಮೇಲೆ ಎಲ್ಲ ಆಟ ಆಡಿದ್ರಾಯ್ತು, ಇಲ್ಲ ಅಂತಂದರೆ ಊಟ ಮಾಡೋ ಕಡೆನೂ ರಶ್ ಆಗಿಬಿಡುತ್ತೆ ಅಂತ ನಾವೀಗ ಊಟದ ಕಡೆಗೆ ಹೋಗ್ತಾ ಇದ್ದೀವಿ. ಇನ್ನೇನು ಊಟಕ್ಕೆ ಹೊರಟ್ವಿ. ಕ್ಯಾಂಟೀನ್ಗೆ ಹೋಗ್ತಾನೆ ಆನ್ the way ಸಾಕಷ್ಟು ಗೇಮ್ಸ್ಗಳಿದ್ವು. ಅದರಲ್ಲಿ ಇದು ನನಗೆ ತುಂಬ ಅಟ್ರಾಕ್ಟ್ ಆಯಿತು. ಅಪ್ಪ ಹೇಗೆ ಆಟ ಆಡ್ತಾಯಿದ್ರು ಗೊತ್ತಾ, ಎಲ್ಲ ಹೂ ಆ ಹೂ ಅಂತ ಕೂಗ್ಕೊಂಡು ಆಟ ಆಡ್ತಾಯಿದ್ರು. ಅವ್ರು ಆಟ ಆಡೋದು ನೋಡಿದ್ರೆ ನನಗೆ ಜೀವ ಬಾಯಿಗೆ ಬಂದಂಗೆ ಅನ್ನಿಸ್ತಾಯಿತ್ತು. ಆದರೂ ಅವ್ರ ಧೈರ್ಯಕ್ಕೆ ಮೆಚ್ಚಬೇಕಪ್ಪ. ಸರಿ, ಇದೇ ಕ್ಯಾಂಟೀನ್ ಆ್ಯಕ್ಚುಲಿ.
ನಾವಿಲ್ಲಿ ಊಟ ಮಾಡಿದ್ವಿ, ಊಟನೂ ಚೆನ್ನಾಗಿತ್ತು. ಅಲ್ಲೇ ಪಕ್ಕದಲ್ಲಿ ಇದೊಂದು ಫ್ರೆಂಡ್ಲಿ ಫಿಶ್ ಇಟ್ಟಿದ್ರು. ಎಷ್ಟು ಚೆನ್ನಾಗಿತ್ತು ಗೊತ್ತಾ ಫಿಶ್ಗಳು ನೋಡೋದಕ್ಕೆ. ನೀವು ಹೋದಾಗ ಮಿಸ್ ಮಾಡದೆ ಅದನ್ನು ನೋಡ್ಕೊಂಬನ್ನಿ. ಆಮೇಲೆ ಊಟ ಮುಗಿಸ್ಕೊಂಡು ಒಂದು ತ್ರೀ ಡಿ ಮೂವಿನೂ ನಾವು ನೋಡಿಕೊಂಡು ಹೊರಟ್ವಿ. ಫಸ್ಟ್ ಸ್ಟಾರ್ಟ್ ಮಾಡಿದ್ದೆ ನಾವು ತ್ರೀ ಡಿ ಮೂವಿಯಿಂದ. ಕೆಳಗಡೆ ಎಲ್ಲ ಗೇಮ್ಸು ತುಂಬ ರಶ್ ಇದ್ದಿದ್ದರಿಂದ ನಾವು ಸ್ಕೈ ವೀಲ್ಗೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ನೋಡಿ, ಇದೇ ಸ್ಕೈ ವೀಲ್. ನಿಮಗೆ wonderla ಅಂತ ತೋರಿಸಿದಾಗ ಇದೇ ವೀಲ್ನ ತೋರಿಸ್ತಾರೆ ಆ್ಯಕ್ಚುಲಿ. ಇದು ನೋಡಿ, ಈ ಥರ ಇರುತ್ತೆ. ಒಂದು ಸ್ಮಾಲ್ ಸ್ಮಾಲ್ ಜಾಯಿಂಟ್ ವೀಲಲ್ಲೆಲ್ಲ ಇರುತ್ತಲ್ಲ ಹಾಗೆ ಇರುತ್ತೆ. ಇದರೊಳಗಡೆ ನಾವು ಕುತ್ಕೋಬೇಕು. ಇದರ ಪೂರ್ತಿ ಈ ಥರ ಜಾಲರಿನ ಹಾಕಿರ್ತಾರೆ, ಹಾಗಾಗಿ ತುಂಬ ಸೇಫ್ಟಿ ಮತ್ತು ಸ್ಲೋ ಆಗಿ ಇದು ಮೂವ್ ಆಗುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ಇದರೊಳಗಡೆ ಕುತ್ಕೊಂಡ್ರೆ ನಾವು ಏನು ಚಿಕ್ಕ ಪುಟ್ಟ ವಸ್ತುಗಳನ್ನು ಕೂಡ ಕೆಳಗಡೆ ಹಣಿಯೋದಕ್ಕಾಗಲ್ಲ, ಅಷ್ಟು ಸೇಫಾಗಿ ಮಾಡಿರ್ತಾರೆ. ಆ್ಯಕ್ಚುಲಿ ಈ ಥರ ಗೇಮ್ಸ್ಗಳಲ್ಲಿ ಹೋಗೋದಕ್ಕೆ ನನಗೆ ಬಹಳ ಭಯ. ನನಗೇನೆ ಭಯ ಆಗಿಲ್ಲ ಅಂತಂದರೆ ಯಾರು ಕೂಡ enjoy ಮಾಡ್ಬೋದು. ನೋಡಿ, ಇಲ್ಲಿಂದ ವ್ಯೂ ತೋರಿಸ್ತಾ ಇದ್ದೀನಿ. ಟೂ ಹಂಡ್ರೆಡ್ ಫೀಟ್ ಎತ್ತರದಲ್ಲಿದ್ದೀವಿ ನಾವೀಗ. ಕಂಪ್ಲೀಟ್ wonderlaನೇ ಕಾಣಿಸ್ತಾ ಇದೆ. ಎಷ್ಟು ಚೆನ್ನಾಗಿದೆ ನೋಡಿ ಈ ವ್ಯೂ ಮೇಲಿಂದ ನೋಡೋದಕ್ಕೆ.
It's so real, you can feel it. Make a splash, you can't beat it. Bring all your
sky wheel ನೋಡಿಕೊಂಡು ನಾವು ಸ್ಕೈ ಟಿಲ್ಟ್ ಹೋದ್ವಿ. ಇದು ರೀಸೆಂಟಾಗಿ ಇಂಟ್ರಡ್ಯೂಸ್ ಆಗಿದ್ದು. ಇದೇ ನೋಡಿ ಆ ಸ್ಕೈ ಟಿಲ್ಟ್. ಇದು ಒನ್ ಫಿಫ್ಟಿ ಫೀಟ್ ಎತ್ತರದಲ್ಲಿರುತ್ತೆ. ಈ ರೀತಿ ನಿಂತ್ಕೊಂಡ್ಬಿಟ್ಟು ಗ್ಲಾಸ್ ಹಿಡ್ ಗ್ಲಾಸ್ಗೊಂದು ಹೋಲ್ಡರ್ ಕೊಟ್ಟಿರ್ತಾರೆ, ಅದನ್ನು ಹಿಡ್ಕೊಂಡು ಬೆಂಡ್ ಆಗ್ತಕ್ಕಂಥದ್ದು. ಒಂದು ಫಾರ್ಟಿ ಫೈವ್ ಡಿಗ್ರಿಯಷ್ಟು ಅದು ಬೆಂಡ್ ಆಗುತ್ತೆ. ಸಂವಿಧಾ ಮತ್ತು ಸುನೀಲ್ ಇಬ್ಬರು ಟ್ರೈ ಮಾಡೋದಕ್ಕೆ ಹೋದರು. ನನ್ನನ್ನು ಕರೆದು ನಾನು ಹೋಗಲಿಲ್ಲ, ನನಗೆ ತೀರಾ ಭಯ ಈ ಥರದ್ದೆಲ್ಲ, ನಿಮಗೆ ಆಲ್ರೆಡಿ ಹೇಳಿದ್ದೀನಿ. ಮಕ್ಕಳಿಗೂ ಕೂಡ ಅಷ್ಟೇ ಒಂದು ಹೈಟ್ ಚೆಕ್ ಮಾಡ್ತಾರೆ. ಆ ಹೈಟ್ ಇದ್ದರೆ ಮಾತ್ರ ಮಕ್ಕಳನ್ನು ಕೂಡ ಕಳಿಸ್ಕೊಡ್ತಾರೆ. ಸಂವಿಧಾ ಸ್ವಲ್ಪನೇ ಹೆದರಲಿಲ್ಲ, ಆರಾಮ್ಸೆ ಅವ್ರ ತಂದೆ ಜೊತೆಗೆ ನಿಂತ್ಕೊಂಡು ಇದನ್ನು ಎಕ್ಸ್ಪೀರಿಯನ್ಸ್ ಮಾಡಿದ್ಲು. ಎಷ್ಟಂದರೂ ಇದಕ್ಕೆಲ್ಲ ಕಳ್ಸೋದು ಎಷ್ಟು ಸೇಫ್ ಅಂತ ನನಗೆ ಗೊತ್ತಿಲ್ಲ. ಈಗ ಅದನ್ನು ನೋಡಿದ್ರೆ ಭಯ ಆಗ್ತದೆ, ಹ್ಯಾಗೆ ಕಳಿಸ್ದೆ ಅನಿಸುತ್ತೆ. ಬಟ್ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು ಅಂತ ಹೇಳ್ಬೋದು. ಸ್ಕೈ ಟಿಲ್ಟ್ ಇದು ರೀಸೆಂಟಾಗಿ ಇಂಟ್ರಡ್ಯೂಸ್ ಮಾಡಿರೋಂಥದ್ದು. ನೀವು ಹೋದಾಗ ಇದನ್ನು ಖಂಡಿತ ಎಕ್ಸ್ಪೀರಿಯನ್ಸ್ ಮಾಡ್ಬೋದು.
ನಾನು ನಿಮಗೆ ಸ್ಕೈ ಟಿಲ್ಟ್ ಹೇಳೋಕ್ಕಿಂತ ಮುಂಚೆ ಸ್ಕೈ ವೀಲ್ ಬಗ್ಗೆ ಹೇಳಿದ್ದೆ ಅಲ್ವಾ? ನೀವು wonderla ಅಂತ ಎಲ್ಲಾದ್ರೂ ನೇಮ್ ಬರೆದಿದ್ರೆ ಎನ್ ಮೇಲೆ ಒಂದು ವೀಲ್, ದೊಡ್ಡ ಜಾಯಿಂಟ್ ವೀಲ್ ತೋರಿಸಿರ್ತಾರೆ, ಅದೇ ಆ ಸ್ಕೈ ವೀಲ್. ಓಕೆನಾ? ಅಲ್ಲಿಗೆ ನಾವು ಹೋಗಿದ್ದು. ಅದೇ ಹೇಳಿದ್ನಲ್ಲ ಟೂ ಹಂಡ್ರೆಡ್ ಫೀಟ್ ಎಬೋ ಇರುತ್ತೆ ಅಂತ, ಅದೇ ಅದು. ಇಲ್ಲಿ ಸಾಕಷ್ಟು ರೈಡ್ಸ್ಗಳನ್ನು ನೀವು ಆಟ ಆಡ್ಬೋದು. ಹೈ ಥ್ರಿಲ್ ರೈಡ್ಸ್ ಇದೆ, ಕಿಡ್ಸ್ ರೈಡ್ಸ್ ಇದೆ, ವಾಟರ್ ರೈಡ್ಸ್ ಇದೆ, ಲ್ಯಾಂಡ್ ರೈಡ್ಸ್ ಇದೆ ಮತ್ತು ಹೈ ಥ್ರಿಲ್ ವಾಟರ್ ರೈಡ್ಸ್ ಅಂತ ಕೂಡ ಇದೆ. ಇನ್ನು ಅದ್ರ ಜೊತೆಗೆ ಕೆಲವು ಅಟ್ರಾಕ್ಷನ್ಸ್ಗಳು ಬಂದುಬಿಟ್ಟು ಗೂಸ್ ಪಾಂಡ್ ಇದೆ ಮತ್ತು ಫ್ರೆಂಡ್ಲಿ ಫಿಶ್ ಕೂಡ ಇಲ್ಲಿದೆ. ಅದೇ ಹೇಳಿದ್ನಲ್ಲ, ಈ ಥರ ರೈಡ್ಸ್ಗಳನ್ನು enjoy ಮಾಡ್ತಕ್ಕಂಥವ್ರಿಗೆ ಇದು ಸ್ವರ್ಗ. ಸಾಕಷ್ಟು ಗೇಮ್ಸ್ಗಳನ್ನು ಆಟ ಆಡ್ಕೊಂಡು ಬಂದ್ಬಿಡ್ಬೋದು. ನಮಗೆ ಹೆದರೋರು ಹೋಗದೆ ಜಸ್ಟ್ ಓಡಾಡ್ಕೊಂಬರೋದಕ್ಕೂ ಕೂಡ ಅಷ್ಟೇ ಚೆನ್ನಾಗಿದೆ ಪ್ಲೇಸಲ್ಲಿ.
wonderla ಎಂಟ್ರೆನ್ಸಲ್ಲೇ ನಿಮಗೆ ಪಾರ್ಕ್ ಮ್ಯಾಪ್ ಕೊಡೋದ್ರಿಂದ ಅದರ ರೆಫರ್ ಮಾಡಿಕೊಂಡು ನೀವು ಯಾವ್ಯಾವ ಗೇಮ್ಸ್ಗಳು ಎಲ್ಲೆಲ್ಲಿದೆ, ಯಾವ್ಯಾವ್ದನ್ನು ಆಡ್ಬೋದು ಅನ್ನೋದನ್ನು ನೀವು ಡಿಸೈಡ್ ಮಾಡಿಕೊಂಡು ಹೋಗ್ಬಿಡ್ಬೋದು. ನೋಡಿ, ಈ ವಾಟರ್ ಗೇಮ್ ಎಷ್ಟು ಚೆನ್ನಾಗಿದೆ ಅಂತ ನೋಡೋದಕ್ಕೆ ಎಷ್ಟು ಖುಷಿ ಆಗ್ತಾ ಇದೆ. ಇನ್ನೆಷ್ಟು ಚೆನ್ನಾಗಿರುತ್ತೆ ಅಲ್ವಾ ಆಡಿದ್ರೆ. ನಾವೀಗ ರೋಲರ್ ಕೋಸ್ಟರ್ ಕಡೆಗೆ ಹೋಗ್ತಾ ಇದ್ದೀವಿ. ಸಂವಿಧ ಇದನ್ನು ಆಟ ಆಡಲೇಬೇಕು ಅಂತ ಹೇಳಿದ್ಲು. ಆದರೆ ಎಲ್ಲ ಗೇಮ್ಸನ್ನು ಮಕ್ಕಳು ಆಟ ಆಡೋದಕ್ಕಾಗಲ್ಲ, ಹೈಟ್ ಚೆಕ್ ಮಾಡ್ತಾರೆ. ಅವ್ರು ಏನು ಹೈಟ್ ಇಟ್ಕೊಂಡಿರ್ತಾರಲ್ವ, ಆ ಎಕ್ಸಾಕ್ಟ್ ಹೈಟ್ ಏನಾದರೂ ಮಕ್ಕಳಿದ್ದರೆ ಖಂಡಿತ ಆಟ ಆಡ್ಬೋದು. ಇಲ್ಲ ಅಂತಂದರೆ ಅವ್ರ ಎಲಿಜಿಬಿಲಿಟಿ ಇರೋದಿಲ್ಲ. ಆ ಸಂವಿಧಾನ ಹೈಟ್ ಚೆಕ್ ಮಾಡಿದ್ರು ಸಂವಿಧ ಎಲಿಜಿಬಲ್ ಆಗಲಿಲ್ಲ. ಹಾಗಾಗಿ ಸದ್ಯ ಈ ಗೇಮ್ ಆಟ ಆಡೋದಕ್ಕೆ ಅವಳು ಹೋಗಲಿಲ್ಲ. ಅವಳಿಗೆ ಈ ಥರದ್ದೆಲ್ಲ ಗೇಮ್ಸ್ ಭಾಳ ಇಷ್ಟ, ಬಟ್ ನನಗೇನು ತುಂಬ ಭಯ, ಸ್ವಲ್ಪ ಡೇಂಜರಸ್ ಅಂತ ಅನ್ನಿಸ್ತಾ ಇರುತ್ತೆ. ಬಟ್ ಎಲ್ಲ ಸೇಫ್ಟಿ ಮೆಷರ್ಸ್ ತೊಗೊಂಡಿರ್ತಾರೆ, ಆದರೆ ನಮ್ಮ ಸೇಫ್ಟಿ ನಾವು ನೋಡ್ಕೊಳ್ಳೋದು ಒಳ್ಳೆಯದು. ರೋಲರ್ ಕೋಸ್ಟರ್ ಆಟ ಆಡ್ಲಿಕ್ಕೆ ಆಗಲಿಲ್ಲ ಅಂತ ಸಂವಿಧಾನಿಗೆ ಬೇಜಾರಾಯಿತು. ಸೊ ಅವ್ರ ಅಪ್ಪನ ಜೊತೆ ಈಗ ನೋಡಿ ಅಲ್ಲಿ ಕೊಲಂಬಸ್ಗೆ ಹತ್ಕೊಂಡಿದ್ದಾಳೆ. ನನ್ನನ್ನು ಕೂಡ ಕರೆದ್ರು, ನನಗೆ ಅವೆಲ್ಲ ಇಷ್ಟ ಆಗಲಿಲ್ಲ, ಆಗ ಇಷ್ಟ ಆಗಲ್ಲ ಆಟ ಆಡೋದಕ್ಕೆ ಆ್ಯಕ್ಚುಲಿ. ಸೊ ನಾನು ಹೋಗಲಿಲ್ಲ. ಅವ್ರು ಎಷ್ಟೇ ಸೇಫ್ಟಿ ಮೆಷರ್ಸ್ ಅವ್ರ ಕಡೆಯಿಂದ ತೊಗೊಂಡಿದ್ರು ಕೂಡ ನಾವು ಕೆಲವು ಸೇಫ್ಟಿ ಮೆಷರ್ಸನ್ನು ಫಾಲೋ ಮಾಡಬೇಕಾಗತ್ತೆ. ಇಲ್ಲಿ ಪ್ರೆಗ್ನೆಂಟ್ ಲೇಡೀಸ್ ಆಗಿರ್ಬೋದು, ಹಾರ್ಟ್ ಪೇಷಂಟ್ಸ್ ಇರ್ಬೋದು, ಅಥವಾ ಏನಾದರೂ ರೀಸೆಂಟಾಗಿ ಸರ್ಜರಿ ಆಗಿರ್ತಕ್ಕಂಥವ್ರು, ಬಿ ಪಿ ಇರ್ತಕ್ಕಂಥವ್ರು, ಇಂಥ ರೈಡ್ಸ್ಗಳನ್ನು ಅವಾಯ್ಡ್ ಮಾಡೋದು ಭಾಳ ಒಳ್ಳೆಯದು. ಕ್ಯೂಸ್ನಲ್ಲೆಲ್ಲ ತುಂಬ ಡಿಸಿಪ್ಲಿನ್ನ ಮೇಂಟೈನ್ ಮಾಡಿ, ಆಮೇಲೆ ನಿಮ್ಮನ್ನು ಹೈಡ್ರೇಟೆಡ್ ಆಗಿ ಇಟ್ಕೊಳ್ಳಿ. ಒಂದು ಯು ವಿ ಪ್ರೊಟೆಕ್ಟಿವ್ ಸನ್ಗ್ಲಾಸ್ನ ತಗೊಂಡು ಹೋಗೋದು ಒಳ್ಳೆಯದು. ಮತ್ತು ಅವರು ಸ್ಟ್ರಿಕ್ಟಾಗಿ ಹೇಳ್ತಾರೆ, ಸಿಂಥೆಟಿಕ್ ಅಥವಾ ನೈಲಾನ್ ಕ್ಲಾತ್ನ ನೀವು ಬಳಸ್ಕೊಳ್ಳಿ ಅಂತ. ಮತ್ತು ಸ್ಯಾರೀಸೆಲ್ಲ ಹಾಕೊಂಬರ್ಬೇಡಿ, ದುಪ್ಪಟ್ಟ ಮತ್ತು ಬುರ್ಕಾಸ್ಗಳೆಲ್ಲ ಧೋತೀಸ್ ಕೂಡ ಸೇರಿಸ್ಕೊಂಡು ತುಂಬ ಡೇಂಜರಸ್ ಅಂತ ಹೇಳ್ತಾರೆ. ಯಾಕಂತಂದರೆ ಅಲ್ಲಿ ರೈಡ್ಸ್ ಇರೋದ್ರಿಂದ ಕಂಪ್ಲೀಟ್ಲಿ ಆಲ್ ಓವರ್ ರೈಡ್ಸ್ಗಳಿರುತ್ತೆ. ಅಲ್ಲಿ ಎಲ್ಲಾದರೂ ಸಿಕ್ಕಾಕೊಂಡ್ರೆ, ಸಿಕ್ಕಿದ್ರೆ ಅವರ ಜೀವಕ್ಕೆ ಅಪಾಯ. ಹಾಗಾಗಿ ಅವರು ಅದನ್ನು ಅಂಥ ಡ್ರೆಸ್ಸಸ್ಗಳನ್ನು ಅವರು ಅವಾಯ್ಡ್ ಮಾಡ್ತಾರೆ. ನೀವು ಹೋಗ್ತಾ ವಾಟರ್ ಗೇಮ್ ಆಟ ಆಡೋದಕ್ಕೆ ಅಂತ ಒಂದು ಎಕ್ಸ್ಟ್ರಾ ಡ್ರೆಸ್ಗಳನ್ನ ಇಟ್ಕೊಂಡು ಹೋಗೋದು ಭಾಳ ಒಳ್ಳೆಯದು. ಇನ್ನು ಇಲ್ಲಿಯ ಫೆಸಿಲಿಟೀಸ್ಗೆ ಸಂಬಂಧಪಟ್ಟಂಗೆ ಹೇಳಬೇಕು ಅಂತ ಅಂದರೆ ಪಾರ್ಕಿಂಗಿಗೆ ಸಾಕಷ್ಟು ಜಾಗ ಇದೆ, ಎ ಟಿ ಎಮ್ ಕೌಂಟರ್ ಇದೆ, ಕ್ಲಾಕ್ ರೂಮ್ ಇದೆ, ಡ್ರೈವರ್ಸ್ಗೆ ರೆಸ್ಟ್ ರೂಮ್ ಇದೆ, ಮಸಾಜ್ ಚೇರ್ ಇದೆ, ಡ್ರೆಸ್ಸಿಂಗ್ ಚೇಂಜ್ ರೂಮ್ಸ್ ಇದೆ. ಅದಂತೂ ಮಸ್ಟ್, ಯಾಕಂದರೆ ಅದು ವಾಟರ್ ಗೇಮ್ಸ್ ಆಡಬೇಕಲ್ವ, ಅವಾಗ ನೀವು ಡ್ರೆಸ್ ಚೇಂಜ್ ಮಾಡ್ಕೊಳ್ಳೇಬೇಕಾಗತ್ತೆ. ಅದಕ್ಕಿಂತ ಚೇಂಜಿಂಗ್ ರೂಮ್ಸ್ ಮತ್ತು ಲಾಕರ್ಸ್ಗಳು ಕೂಡ ಇದೆ. ಅಲ್ಲಿ ಬೇಬಿ ನರ್ಸಿಂಗ್ ರೂಮ್ ಇದೆ, ಫಸ್ಟ್ ಏಡ್ ಇದೆ, ಮತ್ತು ಎಮರ್ಜೆನ್ಸಿ ಅಸೆಂಬ್ಲಿ ಪಾಯಿಂಟ್. ಇವೆರಡೂ ನೀವು ಮುಂಚಿತವಾಗಿ ತಿಳ್ಕೊಳ್ಳೋದು ಒಳ್ಳೆಯದು. ಯಾವ ಟೈಮಲ್ಲಿ ಎಮರ್ಜೆನ್ಸಿ ಬರುತ್ತೆ ಅನ್ನೋದು ಹೇಳೋದಕ್ಕಾಗಲ್ಲ, ಯಾಕಂತಂದರೆ ಅಲ್ಲಿ ಗೇಮ್ಸ್ಗಳನ್ನ ಆಟ ಆಡ್ತಾ ಇರ್ತೀರ. ಹಾಗಾಗಿ ಮತ್ತು ಪ್ರೇಯರ್ ರೂಮ್ ಇದೆ, ರೆಸ್ಟೋರೆಂಟ್ಸ್ ಇದೆ, ಶಾಪ್ಸ್ಗಳಿದೆ, ಫೋಟೋ ಶಾಪ್ ಇದೆ, ಟಾಯ್ಲೆಟ್ಸ್ ಇದೆ. ಇವೆಲ್ಲ ಬೇಸಿಕ್ಸ್. ಟಾಯ್ಲೆಟ್ ಫಾರ್ ಡಿಸೇಬಲ್ಡು ಮತ್ತು ವೀಲ್ ಚೇರ್ ಫೆಸಿಲಿಟೀಸ್ ಕೂಡ ಇದೆ, ಮತ್ತು ಫ್ರೀ ವೈಫೈ ಕೂಡ ಇದೆ. ಇವೆಲ್ಲ ಫೆಸಿಲಿಟೀಸ್ಗಳನ್ನು ನೀವು ಮುಂಚಿತವಾಗೇ ನೋಡ್ಕೊಳ್ಳಿ. ನೀವು ನೋಡ್ತಿರೋ ಹಾಗೆ ನಾವು ಆಲ್ರೆಡಿ ಈಗ ವಾಟರ್ ಗೇಮ್ಸಲ್ಲಿದ್ದೀವಿ, ಅಂದರೆ ವಾಟರ್ ರೈಡ್ಸಲ್ಲಿದ್ದೀವಿ. ನಾವು ಯಾವುದೇ ಲ್ಯಾಂಡ್ ರೈಡ್ಸ್ ಹೆಚ್ಚು ಆಡೋದಕ್ಕೆ ಹೋಗಲಿಲ್ಲ, ಯಾಕಂತಂದರೆ ತುಂಬ ಡೇಂಜರಸ್ ರೈಡ್ಸ್ ಅನಿಸ್ತಾ ಇತ್ತು. ಅದನ್ನು ಆಡೋದಕ್ಕೆ ತುಂಬ ಧೈರ್ಯ ಬೇಕು. ಹಾಗಾಗಿ ನಾವು ವಾಟರ್ ರೈಡ್ಸ್ಗೆ ಬಂದಿದ್ದೀವಿ. ಡ್ರೆಸ್ ಚೇಂಜ್ ಮಾಡೋದಕ್ಕೆ ಹೇಳಿದ್ನಲ್ಲ, ಚೇಂಜಿಂಗ್ ರೂಮಲ್ಲೇ ಇದೆ. ಡ್ರೆಸ್ ಚೇಂಜ್ ಮಾಡ್ಕೊಂಡು ನಾವೀಗ ಆಲ್ರೆಡಿ ವಾಟರ್ ರೈಡ್ಸಲ್ಲಿ ಇದ್ದೀವಿ. ಸುನೀಲ್ ಹೇಳಿದ್ದು, ನೀನು ಯಾವುದೇ ಗೇಮ್ ಆಡಲಿಲ್ಲ, ಅಟ್ಲೀಸ್ಟ್ ಈ ಲೇಜಿ ರಿವರ್ ಆದರೂ ಆಟ ಆಡು, ಇದು ತುಂಬ ಲೇಜಿ ಇದೆ, ನಿನಗಿಂತ ಲೇಜಿ ಇದೆ, ಇದನ್ನು enjoy ಮಾಡ್ತೀಯ ಆಡು ಅಂತಂದರು. ಸೊ ನಾನು ಸಂವಿಧಾನ ಜೊತೆಗೆ ನಾನು ಕೂಡ ಈ ಲೇಜಿ ರಿವರಲ್ಲಿ ಆಟ ಆಡ್ತಾ ಇದ್ದೀನಿ. ತುಂಬ ಚೆನ್ನಾಗಿತ್ತು. ಯಾರಾದರೂ ಇದನ್ನು ಆಟ ಆಡ್ಬೋದು, ಏನು ಅಂತ ಡೇಂಜರಸ್ ಆಗಿ ಏನಿಲ್ಲ, ಚೆನ್ನಾಗಿದೆ.
It's so real, you can feel it.
Lazy ರಿವರ್ನಲ್ಲಿ ಆಟ ಆಡ್ಕೊಂಬಿಟ್ಟು ನಾವು ಅಲ್ಲಿಂದ ರೈನ್ ಡಿಸ್ಕೋಗೆ ಹೊರಟ್ವಿ. ನನಗೂ ಫುಲ್ ಜೋಶ್ ಬಂದ್ಬಿಟ್ಟಿತ್ತು. ಅದೊಂದು ಆಟ ಆಡಿದ್ಮೇಲೆ ಸ್ವಲ್ಪ ಧೈರ್ಯನೂ ಬಂದಾಗ ಆಗಿತ್ತು. ಹಾಗಾಗಿ ರೈನ್ ಡಿಸ್ಕೋ ಕಡೆ ಬಂದ್ವಿ. ಸಂವಿಧಾ ಮತ್ತು ಸುನಿಲ್ ಸಖತ್ enjoy ಮಾಡಿದ್ರು. ನಾನು ಬಿಟ್ಟಿಲ್ಲ, ನಾನು ಹೋಗಿ ಡ್ಯಾನ್ಸ್ ಮಾಡ್ಕೊಂಬಂದೆ. ನನಗೆ ಒಂಥರ ಸರ್ಪ್ರೈಸ್ ಆಯಿತು, ಎಷ್ಟು ಧೈರ್ಯದಿಂದ ಇಲ್ಲೆಲ್ಲ ಆಟ ಆಡ್ತಾ ಇದ್ದೀನಿ ಅಂತ. ತುಂಬ ಚೆನ್ನಾಗಿತ್ತು. ಯಾರು ಅಲ್ಲಿಗೆ ಹೋದರೂ ಕೂಡ ಇದನ್ನು ಮಿಸ್ ಮಾಡಬೇಡಿ, ತುಂಬ ಚೆನ್ನಾಗಿರುತ್ತೆ. ಒಂದು ದೊಡ್ಡ ರೂಮ್ನಲ್ಲಿ ನಮ್ಮನ್ನು ಬಿಟ್ಟಿರ್ತಾರೆ, ರೈನ್ ಬಂದ ಹಾಗೆ ಬರ್ತಾ ಇರುತ್ತೆ, ಮತ್ತು ಒಂದು ದೊಡ್ಡ ಮ್ಯೂಸಿಕ್ ಹಾಕಿರ್ತಾರೆ, ಅದಕ್ಕೆ ನಾವು ಡ್ಯಾನ್ಸ್ ಮಾಡೋದಷ್ಟೇ. ಅಲ್ಲಿ ಯಾರು ಯಾರನ್ನೂ ಯಾರೂ ನೋಡೋದೇ ಇಲ್ಲ, ಅವ್ರವ್ರ ಪಾಡಿ ಅವ್ರು enjoy ಮಾಡ್ತಾ ಇರ್ತಾರೆ. ರೈನ್ ಡಿಸ್ಕೋ ಮುಗಿಸ್ಕೊಂಡು ನಾವು ಬಂದಿದ್ದು ವೇವ್ ಪೂಲ್ಗೆ. ನಾನು ಅಂದ್ಕೊಂಡಿದ್ದೆ ಈ ವೇವ್ ಪೂಲಲ್ಲಿ ಅಂಥದ್ದೇನು ಮಜಾ ಇರುತ್ತೆ, ಆ್ಯಕ್ಚುಲ್ ಸಮುದ್ರ ಆದರೆ ಅದ್ರಲ್ಲಿ ತುಂಬ ಚೆನ್ನಾಗಿರುತ್ತೆ, ವೇವ್ಸ್ ಎಲ್ಲ ಬರ್ತಾ ಇರುತ್ತೆ, ಈ ಆರ್ಟಿಫಿಷಿಯಲ್ ವೇವ್ಸ್ಗಳಲ್ಲಿ ಅಂಥ ಮಜಾ ಏನಿರುತ್ತೆ ಅಂತ ಅಂದ್ಕೊಂಡಿದ್ದೆ. ಎಷ್ಟು ಚೆನ್ನಾಗಿತ್ತು ಅಂತ ಅಂದರೆ ನಿಜವಾಗ್ಲೂ ನಾನು ಅಲ್ಲಿ ಹೋಗಲಿಲ್ಲ ಅಂದಿದ್ರೆ ಖಂಡಿತ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇರಲಿಲ್ಲ ಅನಿಸುತ್ತೆ. ನಾನು ಹೋಗಿದ್ದು ಒಳ್ಳೇದಾಯ್ತು ಅಂದ್ಕೊಂಡೆ ನಾನು ವೇವ್ ಪೂಲ್ಗೆ. ಆಮೇಲೆ ಅಲ್ಲಿ ಜನ ನೀವೇನು ಹೋಗ್ತೀರಲ್ವ, ಕ್ಲೆನ್ಲಿನೆಸ್ ಮೇಂಟೈನ್ ಮಾಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ. ಮತ್ತು ಚೆನ್ನಾಗಿತ್ತು, ಒಳ್ಳೆ ರೀತಿಯಲ್ಲಿ enjoy ಮಾಡಿದ್ವಿ. ವೇವ್ ಪೂಲಲ್ಲಿ ಆಟ ಆಡಿಕೊಂಡು ಹಾಗೆ ಸ್ವಲ್ಪ ಟೀನು ಕೂಡ ಕುಡ್ಕೊಂಡು ನಾವು ಅಲ್ಲಿಂದ ಕಾರ್ನಿವಲ್ ಸ್ಟಾರ್ಟ್ ಆಗ್ತಾ ಇತ್ತು, ಅದನ್ನು ನೋಡೋಣ ಅಂತ ಹೊರಟ್ವಿ. ದಸರಾದ ಗೊಂಬೆಗಳೆಲ್ಲ ಒಂದು ಸಣ್ಣ ಮೆರವಣಿಗೆ ಹೊರಟಿದ್ವು wonderlaದಲ್ಲಿ, ಅದನ್ನು ನೋಡ್ಕೊಂಬರೋಣ ಅಂತ ಹೊರಟ್ವಿ. ಇದೇ ಆ ಪ್ರೊಸೆಷನ್. ಎಂಥ ಸಂಭ್ರಮ ಇತ್ತು ಅಂತ ಅಂದರೆ, ಆಹಾ ಗೊಂಬೆಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದನ್ನೆಲ್ಲ ನಾವು ಅಲ್ಲೇ ಎಕ್ಸ್ಪೀರಿಯನ್ಸ್ ಮಾಡಿದ್ವಲ್ಲ, ನೋಡಿದ್ವಲ್ಲ, ಸಖತ್ ಚೆನ್ನಾಗಿತ್ತು. ಕಾರ್ನಿವಲ್ ನೋಡಿಕೊಂಡು ನಾವೀಗ ವಂಡರ್ ಸ್ಪ್ಲಾಶ್ ಹತ್ರ ಬಂದಿದ್ದೀವಿ. ಅಲ್ಲಿ ಪಾಪ್ಯುಲರ್ ಲ್ಯಾಂಡ್ ರೈಡ್ಸ್ಗಳಲ್ಲಿ ಇದು ಕೂಡ ಒಂದು. ನಾನು ಇದನ್ನು ನಿಮಗೋಸ್ಕರ ಅಂತಲೇ ವಿಡಿಯೋ ಮಾಡಿದ್ದೀನಿ. ಅದು ಹೋಗೋದು, ನೀರಿನಲ್ಲಿ ಬರೋದನ್ನ ನೋಡೋದಕ್ಕೆ ಒಂದು ಖುಷಿ.
It's so real, you can feel it. Make a splash, you can't beat it. Bring all your family and friends up on.
Wonder ಸ್ಪ್ಲಾಶಿಂದ ನಾವೀಗ ಹೋಗ್ತಾ ಇರೋದು ಮ್ಯೂಸಿಕಲ್ ಫೌಂಟೇನ್ ಕಡೆಗೆ. ಇಲ್ಲಿ ಮ್ಯೂಸಿಕಲ್ ಫೌಂಟೇನ್ ಮತ್ತು ಲೇಸರ್ ಲೈಟ್ ಎರಡೂ ಕೂಡ ಇತ್ತು. ಕಾಪಿರೈಟ್ ಬರುತ್ತೆ ಅನ್ನೋ ಕಾರಣಕ್ಕೆ ನಾನು ಮ್ಯೂಸಿಕ್ನ ತೆಗೆದ್ಬಿಟ್ಟು ಜಸ್ಟ್ ಫೌಂಟೇನ್ದು ವಿಡಿಯೋ ಮಾತ್ರ ನಾನು ಹಾಕಿದ್ದೀನಿ. ನೋಡಿ, ದಾರಿ ಉದ್ದಕ್ಕೂ ಲೈಟಿಂಗ್ ಅರೇಂಜ್ಮೆಂಟ್ ಹೇಗಿತ್ತು ಅಂತ. ಮೈಸೂರಲ್ಲೇ ಇದೀವೇನೋ ಅನ್ನೋ ಥರ ಅನ್ನಿಸ್ತಾ ಇತ್ತು.
ಇದೇ ಆ ಮ್ಯೂಸಿಕಲ್ ಫೌಂಟೇನ್. ಆ ಮ್ಯೂಸಿಕಲ್ ಫೌಂಟೇನ್ ಮುಗಿತಿದ್ದ ಹಾಗೆಯೇ ಲೇಸರ್ ಲೈಟ್ ಶೋ ಇಲ್ಲೇ ಆರ್ಗನೈಸ್ ಮಾಡಿದರು. ತುಂಬಾ ಚೆನ್ನಾಗಿ ಮತ್ತು ನೀಟಾಗಿ ಆರ್ಗನೈಸ್ ಆಗಿತ್ತು ಇವೆರಡು ಕೂಡ. ಯಾರಾದರೂ wonderlaಗೆ ಹೋದರೆ ಖಂಡಿತ ಇವೆರಡು ಶೋಗಳನ್ನು ನೋಡ್ಕೊಂಡು ಬನ್ನಿ, ತುಂಬಾ ಚೆನ್ನಾಗಿದೆ.
It's so real you can feel it. Make
ನಾನು ಮೊದಲೇ ಹೇಳ್ದಾಗೆ wonderlaದಲ್ಲಿ ದಸರಾ ಸೆಲೆಬ್ರೇಷನ್ ಎಷ್ಟು ಚೆನ್ನಾಗಿ ಮಾಡಿದರು. ದುರ್ಗಾದೇವಿನ ಇಟ್ಟಿದ್ರು, ಗೊಂಬೆಗಳನ್ನು ಕೂರಿಸಿದ್ರು, ದೀಪಗಳ ಅಲಂಕಾರ, ಸಂಗೀತ ಹಾಗೂ ಗೊಂಬೆಗಳ ಮೆರವಣಿಗೆ ಎಲ್ಲ ನಮ್ಮ ಸಂಸ್ಕೃತಿ ಮತ್ತು ಕಲೆಯ ಅನಾವರಣ ಎಷ್ಟು ಚೆನ್ನಾಗಿತ್ತು ಅಂತಂದರೆ ಪ್ರತಿಯೊಂದು ಡಿಟೇಲ್ಡಾಗಿ ಮಾಡಿದರು. wonderlaಗೆ ಹೀಗೆ ಹೋಗಿ ನೋಡ್ಕೊಂಡು ಹಾಗೆ ಬಂದ್ಬಿಡೋಣ ಅಂತ ಹೋಗಿದ್ದು ಆ್ಯಕ್ಚುಲಿ. ಆದರೆ ದಸರಾದ ಆಚರಣೆ ನಮ್ಮನ್ನು ರಾತ್ರಿವರೆಗೂ ಅಲ್ಲೇ ಕಟ್ ಹಾಕ್ತು ಅಂತ ಅಂದರೆ ಸುಳ್ಳಾಗಲ್ಲ. ನಾವೇ ಲೇಟ್, ನಾವೇ ಲಾಸ್ಟ್ ಅಲ್ಲಿಂದ ಹೊರಟಿದ್ದ ಅಂತ ನನಗೆ ಗೊತ್ತಿಲ್ಲ. ಆಮೇಲೆ ಇಲ್ಲಿ ನಾವು ನೈಟ್ ಡಿನ್ನರ್ ಕೂಡ ಮುಗಿಸ್ಕೊಂಡೇ ಹೊರಟ್ವಿ. ನೋಡಿ ಎಷ್ಟು ಚೆನ್ನಾಗಿ ಇದೆ ಆ ಲೈಟಿಂಗ್ಸ್ ಅರೇಂಜ್ಮೆಂಟ್ಸ್ ಎಲ್ಲ, ಎರಡು ಕಣ್ಣು ಸಾಲಲಿಲ್ಲ ನಿಜವಾಗ. ನಾವು ಹೇಳ್ದಾಗೆ ನಾವೇ ಲಾಸ್ಟ್ ಅಲ್ಲಿಂದ ಹೊರಟಿರೋದು. ಮತ್ತು ಈ wonderla ನಮ್ಮನ್ನು ಅಷ್ಟು ಎಂಗೇಜ್ಡ್ ಮಾಡಿಟ್ಟಿತ್ತು. ಇಂಥದ್ದು ಇರಲಿಲ್ಲ ಅಂತ ಇಲ್ಲ, ಅಲ್ಲಿ ಗೇಮ್ಸ್ ಇತ್ತು, ಸಂಗೀತ ಇತ್ತು, ಲೈಟಿಂಗ್ಸ್ ಅರೇಂಜ್ಮೆಂಟ್ಸ್, ಮ್ಯೂಸಿಕಲ್ ಫೌಂಟೇನ್, ಪ್ರತಿಯೊಂದು ಕಾನ್ಸೆಪ್ಟನ್ನು ಕೂಡ ಟಚ್ ಮಾಡಿದ್ದಾರೆ. Hats off to Wonderla. ನಾನೇನೋ ಅಂದ್ಕೊಂಡು ಹೋಗಿದ್ದೆ, ಆದರೆ ನನ್ನ ಅಭಿಪ್ರಾಯ ಸಂಪೂರ್ಣ ಬದಲಾಯಿತು. ನಾವೊಂದು ಜಾಗಕ್ಕೆ ಮನಿ ಸ್ಪೆಂಡ್ ಮಾಡಿ ಹೋದಾಗ ನಮಗೊಂದು ಸ್ಯಾಟಿಸ್ಫ್ಯಾಕ್ಷನ್ ಇರಬೇಕು. ನನಗೆ ಆ ಸ್ಯಾಟಿಸ್ಫ್ಯಾಕ್ಷನ್ ಅಲ್ಲಿ ಸಿಕ್ತು ಅಂತಲೇ ಹೇಳ್ಬೋದು. ಅದಕ್ಕೆ ಸಾಕ್ಷಿ ನಾವು ಲೇಟಾಗಿ ಆ ಜಾಗದಿಂದ ಹೊರಟಿರೋದೆ. ಖಂಡಿತವಾಗ್ಲೂ ನಾನು ಹೇಳ್ತೀನಿ, ಯಾರಾದರೂ ಇನ್ನೂ wonderla ನೋಡಲಿಲ್ಲ ಅಂತಂದರೆ ಹೋಗಿ ಬನ್ನಿ, ಫುಲ್ ಪೈಸಾ ವಸೂಲು ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿರುತ್ತೆ. Thank you Wonderla, thank you so much.